ಗೌರವಿತ ಮುಖ್ಯಮಂತ್ರಿಗಳು ಹಣಕಾಸಿನ ಸಚಿವರು ಮಂಡಿಸಿರ್ತಕ್ಕಂಥ ಬಜೆಟ್ಟಿನ ಮೇಲೆ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆ ವಂದನೆಯನ್ನು ಸಲ್ಲಿಸ್ತಾ ಇತ್ತೀಚೆಗೆ ಹಣಕಾಸಿನ ಸಚಿವರು ಮಂಡನೆ ಮಾಡಿರ್ತಕ್ಕಂಥ ಬಜೆಟನ್ನು ಅವಲೋಕನ ಮಾಡಿದರೆ ಗೊತ್ತಾಗ್ತದೆ ಈ ಬಜೆಟ್ನಲ್ಲಿ ಈ ಬಜೆಟ್ನಿಂದಾಗಿ ರಾಜ್ಯದ ಯಾವುದೇ ವರ್ಗದ ಜನರಿಗೆ ಸಂತೃಪ್ತಿ ತಂದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟ ಈ ನಾಡಿನಲ್ಲಿರ್ತಕ್ಕಂಥ ಕೃಷಿಕರು ಇರ್ಬೋದು ಬಡವರಿರ್ಬೋದು ಮಹಿಳೆಯರಿರ್ಬೋದು ಯುವಕರು ಯಾರಿಗೂ ಸಹ ಈ ಬಜೆಟ್ ಒಂದು ರೀತಿ ನಿರಾಸೆಯನ್ನು ತಂದಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಯಾವುದೇ ಒಂದು ಆದ್ಯತಾ ಕ್ಷೇತ್ರಗಳಿಗೂ ಕೂಡ ಗಮನ ಹರಿಸದೇ ಇರತಕ್ಕಂಥದ್ದು ಅದು ಮೂಲಭೂತ ಸೌಕರ್ಯ ಇರ್ಬೋದು ಶಿಕ್ಷಣ ಇರ್ಬೋದು ಆರೋಗ್ಯ ಕ್ಷೇತ್ರ ಕೃಷಿ ಕ್ಷೇತ್ರ ವಿಶೇಷವಾಗಿ ನೀರಾವರಿ ಕ್ಷೇತ್ರದ ಬಗ್ಗೆನು ಕೂಡ ಹೆಚ್ಚು ಕಾಳಜಿಯನ್ನು ತೋರಿಸ್ದೇ ಇರತಕ್ಕಂಥದ್ದು ಮನೆ ಸಭಾಧ್ಯಕ್ಷರೇ ಇವತ್ತು ಕೃಷಿ ಕ್ಷೇತ್ರದಲ್ಲಿ ಯಾವ ರೀತಿ ಇತ್ತು ರೈತರು ಪರದಾಡ್ತಾ ಇದ್ದಾರೆ ಇವತ್ತು ವಿಶೇಷವಾಗಿ ಅಡಕೆ ರೋಗ ರೋಗ ಇರ್ಬೋದು ಮತ್ತೆ ತೊಗರಿ ಬೆಳೆಗಾರರು ಕೂಡ ಇವತ್ತು ಸಂಕಷ್ಟದಲ್ಲಿದ್ದರೂ ಸಹ ಮಾನ್ಯ ಹಣಕಾಸಿನ ಸಚಿವರು ಇದ್ರ ಬಗ್ಗೆ ಗಮನ ಹರಿಸದೇ ಇರತಕ್ಕಂಥದ್ದು ವಿಶೇಷವಾಗಿ ನೀರಾವರಿ ಬಗ್ಗೆ ಸಾಕಷ್ಟು ಬಾರಿ ಸದನದ ಒಳಗಡೆ ಹಾಗೂ ಸದನದ ಹೊರಗಡೆ ಚರ್ಚೆ ಆಗಿದೆ ಹಿಂದೆ ನಾವು ಹೇಳಿದರು ಕಾಂಗ್ರೆಸ್ ನಡೆಗೆ ಕೃಷ್ಣ ಕಡೆಗೆ ಅಂತ ಹೇಳಿ ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಒಟ್ಟು ಐವತ್ತು ಸಾವಿರ ಕೋಟೆನ ನೀಡ್ತೇವೆ ಪ್ರತಿ ವರ್ಷ ಹತ್ತು ಸಾವಿರ ಕೋಟೆನ ಕೊಟ್ಟು ಆ ಸಮಸ್ಯೆನ ಬಗೆಹರಿಸ್ತೇವೆ ಅನ್ನೋ ಮಾತನ್ನು ಕೂಡ ನಾವು ಕೇಳಿದ್ವಿ ಆದರೆ ಕೃಷ್ಣ ಬಗ್ಗೆನು ಕೂಡ ಸಕಾರ ಎದ್ದೇ ಇರ್ತಕ್ಕಂಥದ್ದು ನಿಜವಾಗ್ಲು ಕೂಡ ದುರದೃಷ್ಟ ಇವತ್ತು ರಾಜ್ಯದಲ್ಲಿ ಮಾನ್ಯ ಸಭಾಧ್ಯಕ್ಷ ಒಂದು ಕಡೆ ರಾಜ್ಯದಲ್ಲಿ ಈ ಸರ್ಕಾರ ಬಂದಾಗಿನಿಂದ ಅಭಿವೃದ್ಧಿ ಅಂತಕ್ಕಂಥದ್ದು ಮರೀಚಿಗೆ ಆದರೆ ಇವತ್ತು ಬೆಲೆ ಏರಿಕೆ ಪರಿಣಾಮವಾಗಿ ಬೆಲೆ ಏರಿಕೆಯ ಪರಿಣಾಮವಾಗಿ ರಾಜ್ಯದ ಜನ ತತ್ತರಿಸಿ ಹೋಗಿರ್ತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ಅವರ ಅವ್ರ ಜೀವನದ ಮೇಲೆ ಒಂದು ರೀತಿ ಬರೆ ಎಳೆದು ಬೆಳೆ ಬರೆ ಎಳೀತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ ಅನ್ನೋದು ಈ ಬಜೆಟ್ನಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತದೆ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಬೆಲೆ ಏರಿಕೆ ಪರಿಣಾಮವಾಗಿ ಬೆಲೆ ಏರಿಕೆಯ ಪರಿಣಾಮವಾಗಿ ರಾಜ್ಯದ ಜನ ತತ್ತರಿಸಿ ಹೋಗಿರ್ತಕ್ಕಂಥದ್ದು ಇವತ್ತು ನಾವೆಲ್ಲರೂ ಕೂಡ ಅವರ ಅವ್ರ ಜೀವನದ ಮೇಲೆ ಒಂದು ರೀತಿ ಬರೆ ಎಳೆ ಬರೆ ಎಳೀತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ ಅನ್ನೋದು ಈ ಬಜೆಟ್ನಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತದೆ ಮತ್ತೊಂದು ಕಡೆ ಅವರೇ ಮುಖ್ಯಮಂತ್ರಿ ಇಲ್ಲ ನೀವು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರು ತಾವದು ಕೂತ್ಕೊಳ್ಳಬೇಕಲ್ಲ ಎಷ್ಟು ಸೂಪಿ ಇದೆ ಕರೆಕ್ಟ್ ನೀವು ಅದ್ರ ಬೇಕಲ್ಲ ಇವರ್ ಪಾರ್ಟ್ ಆಫ್ ದಿ ಬಜೆಟ್ ಪರಿಸ್ಥಿತಿ ಎಲ್ಲಿಗೆ ಬಂದ್ ಮುಟ್ಟಿದೆ ಅಂತ ಹೇಳಿದ್ರೆ ಹಣಕಾಸಿನ ಮುಂಗಟ್ಟಿನಿಂದ ಇವತ್ತು ವಿಶ್ವವಿದ್ಯಾನಿಲಯಗಳನ್ನು ಕೂಡ ಮುಚ್ಚಿ ಹಾಕ್ತಕ್ಕಂಥ ಪರಿಸ್ಥಿತಿ ಇವತ್ತು ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಬಂದ್ ನಿಂತಿದೆ ಅಂತಕ್ಕಂಥದ್ದು ಇವತ್ತು ದುರ್ದೈವ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಯಾವುದೊಂದು ಆದ್ಯತೆ ನೀಡದೇ ಇರ್ತಕ್ಕಂಥದ್ದು ಮನೆ ಸಭಾಧ್ಯಕ್ಷರೇ ಇವತ್ತು ಉನ್ನತ ಶಿಕ್ಷಣಕ್ಕೂ ಕ್ಷೇತ್ರಕ್ಕೂ ಕೂಡ ಹೆಚ್ಚು ಗಮನ ಕೊಡದೇ ಇರತಕ್ಕಂಥದ್ದು ಇವತ್ತು ಪ್ಯೂರ್ ಸೈನ್ಸ್ ಬಗ್ಗೆ ಹೆಚ್ಚು ಚರ್ಚೆ ಆಗಿಲ್ಲ ಇವತ್ತು ಇಡೀ ಇವತ್ತು ಚೈನಾ ಅಂತಕ್ಕಂಥ ದೇಶ ಪ್ರತಿ ವರ್ಷವೂ ಕೂಡ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಇವತ್ತು ಸೈಂಟಿಸ್ಟ್ಗಳು ಇವತ್ತು ಬರ್ತಾ ಇದ್ದಾರೆ ಅದ ರೀತಿ ಇವತ್ತು ನಮ್ಮ ರಾಜ್ಯದಲ್ಲಿ ಯಾಕೆಂದ್ರೆ ಶಿಕ್ಷಣ ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಇವತ್ತು ಪ್ಯೂರ್ ಸೈನ್ಸ್ಗೂ ಕೂಡ ಹೆಚ್ಚು ಗಮನ ಕೊಡದೇ ಇರತಕ್ಕಂಥದ್ದು ಇವತ್ತು ರಾಜ್ಯ ಸರ್ಕಾರದ ಗಮನಕ್ಕೆ ಸಂದರ್ಭ ತರದಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಒಟ್ಟು ರಾಜ್ಯದಲ್ಲಿರ್ತಕ್ಕಂಥ ನಲವತ್ತಾರು ಸಾವಿರದ ಏಳುನೂರ ಐವತ್ತೇಳು ಸರ್ಕಾರಿ ಶಾಲೆಗಳಲ್ಲಿ ನಲವತ್ಮೂರು ಲಕ್ಷ ವಿದ್ಯಾರ್ಥಿಗಳು ಇವತ್ತು ದಾಖಲಾಗಿರ್ತಕ್ಕಂಥದ್ದು ಅದರ ಜೊತೆಯಲ್ಲಿ ಇವತ್ತು ಖಾಸಗಿ ಶಾಲೆಗಳಲ್ಲಿ ಹದಿನಾರು ಹದಿನಾರು ಸಾವಿರದ ನಾನೂರ ಐವತ್ತು ಖಾಸಗಿ ಶಾಲೆಗಳಲ್ಲಿ ನಲವತ್ತೇಳು ಲಕ್ಷ ವಿದ್ಯಾರ್ಥಿಗಳಿದ್ದಾರೆ ಒಂದು ಕಡೆ ನಲವತ್ತಾರು ಸಾವಿರ ಚಿಲ್ಲರೆ ಸರ್ಕಾರಿ ಶಾಲೆಗಳಲ್ಲಿ ನಲ್ವತ್ಮೂರು ಲಕ್ಷ ವಿದ್ಯಾರ್ಥಿಗಳಿದ್ರೆ ಇವತ್ತು ಹದಿನಾರು ಸಾವಿರದ ನಾನೂರ ಐವತ್ತು ಖಾಸಗಿ ಶಾಲೆಗಳಲ್ಲಿ ನಲವತ್ತೇಳು ಲಕ್ಷ ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಈ ಕ್ಷೇತ್ರದಲ್ಲಿ ಸರ್ಕಾರ ಗಮನ ಯಾವ ರೀತಿ ಹರಿಸ್ತಾ ಇದೆ ಇದರ ಬಗ್ಗೆಯೂ ಕೂಡ ಚರ್ಚೆ ಹೆಚ್ಚು ಅವಶ್ಯಕತೆ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳದಕ್ಕೆ ಇಚ್ಛ ಪಡ್ತೇನೆ